G S five T V Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಇಲ್ಲ ಇಲ್ಲ, ನಾನು ಎಕ್ಸ್ಪ್ಲೇಷನ್ ತಗೊಳ್ಳಲ್ಲ.
ಈಗ ಸರ್ ಒಂದು ನಿಮಿಷ, ಒಂದು ಸರ್ ಒಂದು ನಿಮಿಷ ಪ್ಲೀಸ್.
ಎಂ ಪಿ ಬರ್ತೇನೆ, ತಹಶೀಲ್ದಾರ್ ಒಬ್ಬರೇ ಮಾಡ್ತಾರೆ ಎಲ್ಲ ಕೆಲಸ.
ತಾವು ಲೆಟ್ರ್ ಹಾಕಿದ್ರಿ ಸರ್, ನೋಡಿದೆ ಸರ್. ಕೇಂದ್ರ ಪುರಸ್ಕೃತ ಅಂದರೆ ತಾನು ನಾನು ತಮಗೆ ಕಾಲ್ ಮಾಡಿದೆ ಸರ್.
ಈಗ ನೀವು ಒಬ್ಬರೇ ಮಾಡ್ತೀರಾ ಸರ್ ಎಲ್ಲ?
ಹೇಳ್ ಹೇಳ್ತೀನಿ ಸರ್, ಹೇಳ್ತೀನಿ, ಒಂದು ನಿಮಿಷ ಸರ್. ಅದಕ್ಕೇನು ಹೇಳಿದೆ, ಕೇಂದ್ರ ಪುರಸ್ಕೃತವರು ಹನ್ನೆರಡು ಗಂಟೆಗೆ ಇಲ್ಲಿ ಹೇಳಿದ್ರಿ, ಎರಡು ಗಂಟೆಗೆ ಅಲ್ಲಿ ಹೇಳಿದ್ರಿ, ನಾವು ಜಾಯ್ನ್ ಆಗೋದಂತ ಕೇಳಿದೆ.
ಈಗ ಜಾಯಿನ್ ಆಗಿದ್ದು ನೀವು ಹೇಳೋದು ನಾನು ಒಪ್ಕೊಂಡೆ ಆಯ್ತು, ನಮ್ಗೆ ಆ ಕ್ಲಾರಿಫಿಕೇಶನ್ ಬೇಡ.
ಆ ಆ ಆರ್ I V ತಾವು ಹೇಳಿಲ್ಲ ಸರ್.
ಆರ್ I D ಟಿಸು ಈಗ ಅವರೆಲ್ಲ ಬರಬೇಕು.
ಈಗ ಫೋನ್ ಮಾಡಿದ್ದೀನಿ, ಈಗ ಮ ಕರಿತೀನಿ
ನಾನು ಕಾಯಿಲ್ಲ ಅವ್ರಿಗೆ. ಈಗ ನಾನೇ ಪಾಪ ನಿಮ್ಮನ್ನ ಒನ್ ಅವರಿಂದ ಕಾಯಿಸಿದ್ದೀನಿ ನಾನು. ನನ್ನ ತಪ್ಪೆ, ನಾನು ಕಾಯಿಸಿದ್ದೀನಿ ನಿಮ್ಮನ್ನ ಒನ್ ಅವರ್.
ಸರ್. ನನಗೆ ಸರ್ ಈಗ
ಇಲ್ಲ ಇಲ್ಲ, ಡಿ ಟಿಸ್ ಆರ್ ಐನೆಲ್ಲ ನಾನು ಕರ್ಸಿದ್ದ, ನಾನು ನಿಮ್ಗೆ ಹೇಳಿದ್ದೀನಿ. ಆಮೇಲೆ ಅದು ಈಗ ನಾನು ಹೇಳೋ ಹೇಳೋಂಥದ್ದಲ್ಲ ಅದು. ಈಗ ಅವ್ರು ಬರ್ತಾವ್ರೆ ಅಂತಾರೆ ತಾಲೂಕಲ್ಲಿ ನೀವು ಒಬ್ಬರೇನಾ? ಈಗ ಆರ್ ಆರ್ ಟಿ ಯಾರು ಇಲ್ಲಿ?
ಸರಿ ಸರ್.
ಶಿರ್ಸೆದಾರ್ ಯಾರು? ಯಾರು ಇದಾರ ಇಲ್ಲಿ?
ಇಲ್ಲ, ಅವನಿಗೆ ಡೆಂಗ್ಯೂ ಸರ್, ಡೆಂಗ್ಯೂ ಆಗಿದೆ, ಡೆಂಗ್ಯೂ ಆಗಿದೆ.
ಆ ಯಾವ ಒಬ್ರು ಡೆಂಗ್ಯೂ, ಒಬ್ರು ವಿಜಿಲೆನ್ಸು, ಒಬ್ರಿಗೆ ಅದು. ಆ ಬೇರೆಯವ್ರು ಬಂದ್ರೆ ಇಷ್ಟು ದಿವಸ ನಡೆದಿದ್ದು ನೋಡಿ ಸರ್, ಇಷ್ಟು ದಿವಸ ಏನು ನಡೀತು ಅನ್ನೋ ನನಗೆ ಗೊತ್ತಿಲ್ಲ.
ಅಲ್ಲ, ಡೆಂಗ್ಯೂ ಅಣ್ಣ, ನಾನು ಒಂದು ಸಬ್ಮಿಷನ್ ಅಣ್ಣ, ನಾ ಪ್ರಾಂಪ್ಟ್ಲಿ ಹೇಳ್ತಾ ಇದ್ದೀನಿ ಸರ್.
ಇನ್ನು ಮುಂದೆ ನಾನು ಏನು ಇದೆಲ್ಲ ನಡೆಯಕ್ಕೆ ನಾನು ಬಿಡಲ್ಲ. ಆ ಇದು ನಾನು ಎಲ್ಲರಿಗೂ ಎಚ್ಚರಿಕೆ. ಇವರೆಲ್ಲ ಗೌರವದಿಂದ ಕಾಯ್ತಾ ಇಲ್ವಾ ಇಲ್ಲಿ ಬಂದು?
ಒಂದು ಒಂದು ನಿಮಿಷ ಅಣ್ಣ, ನಾನು ಪ್ರಾಂಪ್ಟ್ಲಿ ಹೇಳ್ತಾ ಇದ್ದೀನಿ. ಯಾವುದೇ ಭೇದ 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 ಭಾವ ಇಲ್ಲ ಅಣ್ಣ.
ನೀವು ಅಥವಾ ನಿಮ್ ನಿಮ್ಮ ಹಿಡಿತದಲ್ಲಿ ಇಲ್ವಾ ತಾಲೂಕು ಆಫೀಸ್ ಹೇಳ್ಬಿಡಿ.
ನನ್ನ ಹಿಡಿತದಲ್ಲಿದೆ. ಎರಡು ವರ್ಷ ನಾನು ಕೆಲಸ ಮಾಡಿದ್ದೀನಿ ಇಲ್ಲಿ, ಎರಡು ವರ್ಷ ಕೆಲಸ ಮಾಡಿದ್ದೀನಿ.
ಮತ್ತೆ ಈ ಆರ್ I D T ಅವ್ರಿಗೆ ಬರಬೇಕು. ಮತ್ತೆ ಆರ್ I D T ಅವ್ರು ಬರ್ಬೇಕು ಸರ್.
ತಪ್ಪು ತಿಳ್ಕೊಳ್ಬೇಡಿ ದಯವಿಟ್ಟು, ಆಯಿತಾ?
ಇಲ್ಲ ಇಲ್ಲ, ತಪ್ಪು ನೋಡಿ ಸರ್, ನಾನು ತಪ್ಪು ತಿಳ್ಕೊಳ್ಳೋದಾಗಿದ್ರೆ ನಾನು ಯಾವತ್ತೂ ಏನಾದ್ರು ಮಾಡ್ಬೋದು, ನಾನು ತಪ್ಪು ತಿಳ್ಕೊಳ್ಳಲ್ಲ ಆಯ್ತಾ?
ಕರ್ಸ್ ಕರೆಸ್ತೇನೆ ಬಿಡಿ ಸರ್, ಕರೆಸ್ತೇನೆ ಬಿಡಿ.
ಸುಮ್ಮನೆ ಇದೆಲ್ಲ ಸಭೆಗೆ ಒಂದು ಗೌರವವಾಗಿ ಸಭೆ ನಡಿಬೇಕು ಸರ್.
ಈಗ ರೂ ಇಲ್ಲ ಅಣ್ಣ, ಯಾಕೆ ಗೊತ್ತಾ,
ಈಗ ಈಗ ಇದ್ರಲ್ಲೆಲ್ಲ ನಿಮ್ಮ ರೆವೆನ್ಯೂ ಅಲ್ಲ, ಆರ್ ಡಿ ಪಿ ಆರ್ ಅವರೆಲ್ಲ, ಇವರು ಆರ್ ಡಿ ಪಿ ಆರ್, ಇವ್ರು ಸಪ್ರೇಟ್ ವಿಂಗು ಬಿಡಿ, ಇವರು ಇವರೆಲ್ಲ ಸಪ್ರೇಟ್ ಸಪ್ರೇಟ್ ವಿಂಗು ಸ್ಟ್ರೀಮೇ ಬೇರೆ.
ಇಲ್ಲಿ ನನಗೇನಾಯ್ತು ಅಣ್ಣ, ಕೇಂದ್ರ ಪುರಸ್ಕೃತ ಅಂತ ತಾವಂದ್ರಿ
ಈಗ ನೀವು ಈಗ ರೆವೆನ್ಯೂದಲ್ಲಿ ಒಬ್ಬರೇ ಕೂತಿರೋದಂಗಾದ್ರೆ ಇನ್ಯಾರಿದ್ದಾರೆ ರೆವೆನ್ಯೂದವರು?
ಅಲ್ಲ, ರೆವಿನ್ಯೂ ಫುಡ್ ಇದ್ದಾನಣ್ಣ,
ಅವ್ರ ಫುಡ್ ಅವ್ರು ಅವ್ರು ಇರಲೇಬೇಕು, ಅವ್ರ ಅವ್ರ ಜವಾಬ್ದಾರಿ.
ಫುಡ್ ಇದ್ದಾನೆ.
ರೆವೆನ್ಯೂದಲ್ಲಿ ನೀವು ಒಬ್ಬರೇ ಈಗ ಇಡೀ ಎಷ್ಟು ತಾಲೂಕು ನಾಲ್ಕು ಹೋಬಳಿನೂ ನೀವು ಒಬ್ಬರೇ ಎಲ್ಲ ಬ್ರೀಫ್ ಮಾಡ್ಕೊಂಡ್ಬಿಡ್ತೀರಾ?
ಮೂರು ಮೂರು ಹೋಬಳಿ ಅಣ್ಣ, ಮೂರು ಮೂರು ಹೋಬಳಿ
ಆ ಮೂರು ಹೋಬಳಿದು ನೀವು ಒಬ್ಬರೇ ಎಲ್ಲ ಬ್ರೀಫ್ ಮಾಡ್ಕೊಂಡ್ಬಿಡ್ತೀರಾ ಸರ್?
ಅಲ್ಲ. ತಾವು ಮಾಹಿತಿ ಕೇಳಿದ್ರೆ ಹೇಳ್ತೀರಣ್ಣ, ಆದರೆ ತಮ್ಮ ಮೇಲೇನು ಅಗೌರವ ಇಲ್ಲ ತಾವು.
ಮತ್ತೆ ಇಲ್ಲ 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 ಅಲ್ಲಲ್ಲ, ಇದು ಇದು ಅಗೌರವ ತೋರಿಸ್ದಂಗೆ ಇದು.
ಅಲ್ಲಲ್ಲ, ಛೇ ಛೇ, ಇಲ್ಲ ಇಲ್ಲ ಇಲ್ಲ. ತಾವು ಸರ್ ಇಲ್ಲ ಸರ್, ಅದು ಹೇಳ್ಬ ಹೇಳ್ಬಾರ್ದು, ತಾವು ಹೇಳ್ಬಾರ್ದು ಅದನ್ನ.
ನಿಮ್ಮ ಹಿಡಿತದಲ್ಲಿ ಆಫೀಸ್ ಇಲ್ಲ ಅಂದಂಗೆ ಆಯ್ತು ಇದು. ಮತ್ತೆ
ಯಾಕಂದರೆ ನಾವು ಮೂರು ಮೂರು ಎರಡು ಎರಡು ವರ್ಷನ ಮಾಡಿದ್ದೀನಿ, ಎಲ್ಲ ಹಿಡ್ತದಲ್ಲೇ ಮಾಡಿದ್ದೀನಿ.
ನೋ,
ನನಗೆ ಬಿಡಿ, ಆಯಿತು.
ಈಗ ಈ ಸ್ಕೀಮಲ್ಲಿ ಇರೋರು ಒಬ್ರು ರೆವೆನ್ಯೂದವ್ರು ಅಲ್ಲ.
ಈಗ ತಪ್ಪಾಗಿದೆ ಬಿಡಿ ಅಣ್ಣ, ಕರೆಸ್ತೀನಿ ಬಿಡಿ.
ಈ ಎಲ್ಲ ತಪ್ಪಾಗಿ ತಪ್ಪಾಯ್ತು ಅಂತ ಕೇಳ್ಕೊಳ್ಳಿ ಅಂತಲ್ಲ ಸರ್.
ಯಾಕೆ ಯಾಕೆ ಗೊತ್ತಣ್ಣ?
ಏಜಲ್ಲಿ ನಾನು ನಿಮ್ಗಿಂತ ಚಿಕ್ಕವರಿದ್ದೀರಿ, ನಾನು ಹಂಗೆ ಕೇಳ್ತಾ ಇಲ್ಲ. ಇಲ್ಲ ನಾನು ಎಂ ಪಿ ಅಂದ್ಬಿಟ್ಟು ನಾನೇ ನಿಮಗೆ
ಹಲೋ ಹಲೋ.
ಛೇ, ನಾನು ಆ ಥರ ಹೇಳಿಲ್ಲ ಅಣ್ಣ, ನಾನು ನಾನು ಆ ಥರ ಹೇಳಿಲ್ಲ.
ಕಮಾಂಡಿಂಗ್ ಮಾಡ್ತಾ ಇಲ್ಲ. ಈಗ ಒಬ್ಬ ಬರ್ತಾರೆ ಅಂತ ಹೇಳಿದ್ರೆ ಡಿ ಟಿ ಆರ್ I C ನಾನು ಏನು ಮಾತಾಡ್ಲಿ?
ಕೇಂದ್ರ ಪುರಸ್ಕೃತ ಅಂದ್ರಣ್ಣ, ಅದಕ್ಕೆ ಮಾತ್ರ ಕರೆದೆ ಅಣ್ಣ,
It's a basic thing ಅಲ್ವಾ ಸರ್ ಇದು?
ಅದು ದೊಡ್ಡಹಳ್ಳಿ ದೊಡ್ಡಹಳ್ಳಿ
ಅದಕ್ಕೆ ಮಾತ್ರ ಕರೆದೆ ಅಣ್ಣ.
ಈಗ ಡಿ ಟಿ ಆರ್ I ಅಂದ್ರೆ it's a basic.
ಮತ್ತು ಕ್ಯಾತ್ನಹಳ್ಳಿಯಲ್ಲಿ ನಾನು
ಏನ್ ಮಾತಾಡ್ಲಿ
ಇಲ್ಲ, ಬರ್ತಾ ಇದ್ದಾರಣ್ಣ.
ಮೀಟಿಂಗಲ್ಲಿದ್ದೇನೆ ಈಗ, ಎಂ ಪಿ ಅವ್ರ ಮೀಟಿಂಗಲ್ಲಿ,
ಏನ್ ಮಾತಾಡ್ಲಿ ನಾನು?
ಅಲ್ಲ, ಬರ್ತಾ ಇದ್ದಾರೆ.
ತಾಲೂಕು ಆಫೀಸಲ್ಲಿ ತಾಲೂಕು ಆಫೀಸಲ್ಲಿದ್ದೇನೆ ಈಗ.
ಇನ್ನು ರೆವಿನ್ಯೂ ಇದ್ದಾನೆ ಅಂತ ನಾನು ಕೇಳಿಲ್ಲ, ನಾನು ಬ್ರೀಫ್ ಮಾಡ್ತೀನಿ.
ಈಗ ಡೆಂಗ್ಯೂ ತೊಂದರೆ ಆಗಿ ಡೆಂಗ್ಯೂ ಸಭೆ ನಾನು ಮನೇಲೇ ಫೋನ್ ಮಾಡಿ ಕರ್ಸ್ಕೋದಿತ್ತು ಇವ್ರನ್ನೆಲ್ಲ.
ಹೊಳ್ಳರಸಿಪುರದಲ್ಲಿ ಇದ್ದೇನೆ ತಾಲೂಕು ಆಫೀಸಲ್ಲಿ.
ಈಗ ನಿಮ್ಮ ಸ್ಟ್ರೀಮ್ ಅವ್ರು ಇವ್ರು ಯಾರು ನಿಮ್ಮ ಸ್ಟ್ರೀಮ್ ಅವ್ರು ಇಲ್ಲ ಇಲ್ಲಿ. ಈ ಎಲ್ಲರೂ ಸಪ್ರೇಟ್ ಸಪ್ರೇಟ್ ವಿಂಗು.
ಹಾಂ,
ಇವ್ರು P R D P R ಅಲ್ಲ, ನಿಮ್ದು ಯಾರು ವಾಟರ್ ಸಪ್ಲೈ ಅಲ್ಲ ನೀವು, ಅವರು ಫಾರೆಸ್ಟ್ ಅಲ್ಲ, ಅಗ್ರಿಕಲ್ಚರ್, ಇವ್ರು ಮೇಡಮ್ C D P O.
ಆಯಿತು. ನೀವು ಎರಡು ಎರಡು ಗಂಟೆಗೆ ಬರ್ಬೋದಲ್ಲ?
ಹಾ, ರೆವೆನ್ಯೂದವ್ರು ಯಾರಿದ್ರೆ ಇಲ್ಲಿ?
ಎರಡು ಗಂಟೆಗೆ.
ನೀವೊಬ್ರೆ. ಮುನ್ಸಿಪಾಲ್ಟಿಗೆ ಹೋಗುವೆ, ಇವ್ರು ತಾಲೂಕ್ ಪಂಚಾಯತಿಗೆ ಹೋಗುವೆ. ನಾನು
ಹ್ಞೂ ಸರಿ, ಎರಡು ಎರಡು ಕಾಲಕ್ಕಾಯಿತು.
ಬೆಳಗ್ಗೆ ಮಾಡಿದ್ರಲ್ಲ ಸರ್, ಹೇಳಿದ್ರು ಆರ್ I D T sir, ಇವ್ರನ್ನು ಕರ್ದ್ಬಿಡಿ ಅಂತ ಹೇಳಿದ, ಕರೀರಿ ಇವ್ರನ್ನು ಅನ್ನಲ್ಲ.
ಹೌದಾ? ಹೇಳಿ, ತಾವು ಹೇಳಿಲ್ಲ, ಕರಿತೀನಿ.